ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ನನ್ನ ಮಗಗೆ ಬೆಣ್ಣೆ ಜೊತೆ ರೊಟ್ಟಿ ತಿನ್ನೋದನ್ನು ಈ ವಿಡಿಯೋದ ಮೂಲಕ ತೋರಿಸ್ಲಿಕ್ಕತ್ತೀನಿ. ವಿಜಾಪುರ ಜೋಳದ ಹಿಟ್ಟಿನಿಂದ ರೊಟ್ಟಿ ಯಾವ ರೀತಿ ಮಾಡಿಕೊಂಡು ಮನೆಯಲ್ಲೇ ಸಿದ್ಧಪಡಿಸಿದಂತಹ ಕಡಿಮೆ ಬೆಲೆಯಲ್ಲಿ ನಾವು ರೆಡಿ ಮಾಡಿದಂತಹ ಬೆಣ್ಣೆಯಿಂದ ರೊಟ್ಟಿನ ಹೇಗೆ ತಿನ್ನಿಸೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನೀರು ಹೆಸರು ಇಟ್ಕೊಂಡ್ಬಿಟ್ಟು ಜೋಳದ ಹಿಟ್ಟು ಜರಡಿ ಹಿಡ್ಕೊಂಡು ಇದನ್ನು ಜಿಗಿಟು ತಗೊಂಡೆ. ಜಿಗಿಟು ತಗೊಂಡಾದಿಂದ ಒಣ ಹಿಟ್ಟಿನ ಜೊತೆಗೆ ಇದನ್ನು ಹಾಕಿ ಚರ ಚರ ನಾದ್ಕೋಬೇಕು. ಹಿಟ್ಟು ಚರ ಚರ ನಾದ್ಕೊಂಡಷ್ಟು ರೊಟ್ಟಿ ಚಕ ಚಕ ಬರ್ತಾವಂತ. ಇದನ್ನು ಮೊದಲಿನ ಹಿರಿಯರು ನಮ್ಗೆ ಹೇಳ್ತಿದ್ರು. ಮೊದಲಿನ ಹಿರಿಯರು ನಮ್ಗೆ ಕೈ ಹದಡ ಹಚ್ಚಿ ಚರ ಚರ ನಾದಿದ್ರೆ ರೊಟ್ಟಿ ತಿಂದೋ ಬಿಡಲಿ ಅನ್ನೋಂಗೆ ಹೋಳ್ಗೆ ಹಂಗೆ ಬುರು ಬುರು ಉಬ್ತಾವೆ ಅಂತ ಹೇಳ್ತಿದ್ರು. ಅದೇ ರೀತಿಯಾಗಿ ನಾನು ಅದೇ ರೀತಿನೇ ಮಾಡ್ತೀನಿ. ನಾನು ಸಹ ಬೆಳಿಗ್ಗೆ ನಾಷ್ಟಾಕ್ಕೆ ಅಷ್ಟೊಂದು ಬಡ್ಕೊಳ್ಳೋದಿಲ್ಲ, ಬರೀ ರೊಟ್ಟಿನೇ ಮಾಡಿರ್ತೀನಿ ಆಲ್ಮೋಸ್ಟ್ ಆಲ್. ಯಾವಾಗಾರ ವೀಕ್ಲಿ ಒನ್ಸ್ ಟ್ವೈಸ್ ಹಿಂಗೆ ನಾಷ್ಟಾದ್ದು ರೆಸಿಪಿ ಇಟ್ಕೋತೀನಿ. ಅದೇ ರೀತಿ ನನ್ನ ಮಗು ಮಾಡಿಕೊಡ್ತಾಯಿದ್ದೀನಿ ನೋಡಿ. ಹಿಟ್ಟು ಚರ ಚರ ನಾದಿ ಈ ಲೆವೆಲಿಗೆ ಬರ್ತೈತಿ. ಈ ಲೆವೆಲಿಗೆ ಬಂದಾದ ನಂತರ ಕೆಲವೊಬ್ಬರು ಉಳ್ಳಿ ಮಾಡಿ ಇಟ್ಕೊತಾರೆ. ನಾವು ಹಾಗೇನು ಉಳ್ಳಿ ಮಾಡಿ ಇಟ್ಕೋದಿಲ್ಲ. ಆಗಿಂದಾಗ ಎಷ್ಟು ಬೇಕಲ್ಲ ಅಷ್ಟು ಹರ್ಕೊಂಡು ದುಂಡಗೆ ಮಾಡಿಕೊಂಡು ಬಡಿತೀವಿ. ಬಡ್ದೂ ಬಡಿತೀನಿ, ಕೆಲವೊಂದು ಸಾರಿ ಲಟ್ಸಿನೂ ಲಟ್ಟಿಸ್ತೇನೆ. ಉಳ್ಳಿ ಮಾಡಿ ಇಟ್ಕೊಂಡ್ರೆ ಈ ರೀತಿ ಆಕ್ಕೈತಿ. ಆ ನಂತರ ಕೆಳಗೆ ತಳಕ್ಕೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಬಡ್ದೂ ಬಡಿಬೋದು, ಇಲ್ಲ ಅಂದ್ರೆ ಲತ್ತಿ ಗುಣಿ ತೊಗೊಂಡು ಲಟ್ಟಿಸ್ಕೋಬೋದು. ನೋಡಿರಿ ಇಲ್ಲಿ ನಾ ಯಾವ ರೀತಿ ಬಡಿತಾ ಇದ್ದೀನಿ ಅಂಥೇಳಿ. ಎರಡು ಕೈಲೇನೂ ಬಡಿಬೋದು. ಹದಡ ಹಚ್ಚಿ ಬಡಿದ್ರೆ ಮಸ್ತ್ ರೊಟ್ಟಿ ಬರ್ತಾವೆ, ಹೋಳ್ಗೆ ಆದಂಗೆ ಆಕ್ಕವ್ರಿ. ಹಾಗೆ ನೋಡಿರಿ ಈ ಥರ ಆಕ್ಕಾವ. ಇದು ಬಡದು ಮಾಡಿದ್ದೆ. ಲಟ್ಸೋದು ಇದೇ ರೀತಿ ಲಟ್ಟಿಸ್ಬೋದು. ನನಗೆ ಲಟ್ಸೋದ್ರಲ್ಲಿ ಸ್ವಲ್ಪ ವೀಕ, ಅಂದರೆ ಬಡ್ದ ರೂಢ ನನಗೆ, ಹಿಂಗಾಗಿ ಬಡ್ದ ಮಾಡ್ತೀನಿ. ಜಿಗಿಟು ಜಾಸ್ತಿ ಹಾಕ್ಕೊಂಡು ಚರ ಚರ ನಾದಿರ್ತೇವಲ್ಲ, ಆದ್ದರಿಂದ ರೊಟ್ಟಿ ಚಕ್ಕ ಚಕ್ಕ ಅಂತ ಬರ್ತಾವೆ. ನೋಡಿರಿ ರೊಟ್ಟಿ ರೆಡಿ ಆಯ್ತು. ಹೆಂಗೆ ಲಟ್ಸೋದಂತ ಒಂದು ಲಟ್ಟಿಸ್ನ ತೋರ್ಸಾತೇನೆ ನೋಡಿರಿ. ಈ ರೀತಿ ಲಟ್ಸೋದು. ಲಟ್ಟಿಸಾದಿಂದ ಇದನ್ನು ಬೇಯಿಸ್ಬೇಕಲ್ರಿ. ಈಗ ಇದನ್ನು ತಗೊಂಡು ತೆವಿಗೆ ಹಾಕ್ಕೋತೇನೆ ನೋಡಿರಿ.
ತೆವಿಗೆ ಹಾಕ್ಕೊಂಡು ಮೊದಲೇಕ ತೆವಿ ಕಾಸ್ಬೇಕ್ರಿ. ಕಾಸಾಕಿಟ್ಟಾದ ನಂತರ ಈ ರೀತಿ ಹಾಕಿಬಿಟ್ಟು ಎಲ್ಲಾರ ಮಡಿಕೆ ಆಗಿರ್ತೈತಲ್ಲ, ಅದನ್ನು ಹಿಂಗೆ ಕೈಲೇ ಸಾಫ್ ಮಾಡ್ಕೊಂಡ್ರೆ ನೀಟಾಗಿ ಬರ್ತೈತಿ. ಆಮೇಲೆ ಸ್ವಲ್ಪ ನೀರು ಹಚ್ಕೋಬೇಕ್ರಿ ಅದಕ್ಕೆ. ಯಾಕಂದ್ರೆ ತಳಕ್ಕೆ ಹಿಟ್ಟು ಹಾಕಿ ಬಡ್ದಿರ್ತೇವಲ್ಲ, ಆ ಹಿಟ್ಟು ಒಣ ಹಿಟ್ಟಿರೋದ್ರಿಂದ ಚೆನ್ನಾಗಿ ಬೇಯ್ತೈತಿ ನೋಡಿರಿ. ಈ ಥರ ನೀರು ಹಚ್ಕೋಬೇಕ್ರಿ. ರೌಂಡಾಗಿ ನೀರು ಹಚ್ಬೇಕು. ರೌಂಡಾಗಿ ನೀರು ಹಚ್ಚಿದ ನಂತರ ಇದನ್ನು ಒಂದು 2 ಸೆಕೆಂಡ್ ಬಿಟ್ಟು ಈ ಕಡೆ ನಾವು ಇನ್ನೊಂದು ಉಳ್ಳಿ ರೆಡಿ ಮಾಡೋರಾಗ ಇದು ಬೇವಿತೈತಿ. ಬೇವ್ದಾದ ಹಿಂಗೆ ಹೊಳ್ಳಿಸಿ, ಕೆಲವೊಬ್ಬರು ಸೌಟು ತೊಗೊಂಡು ಹೊಳಸ್ತಾರೆ, ನಾ ಕೈಲೇ, ಯಾಕಂದ್ರೆ ಏನಾರ ರೂಢಿ ಆಗಿಬಿಟ್ಟೈತಲ್ಲ, ಅದಕ್ಕೆ ನಾ ಕೈಲೇನ ಹೊಳ್ಸಿದೆ. ಹಿಂಗೆ 3 ಮೈ ಬೇಯಿಸ್ಕೊತೇನೆ ನಾನು, ಅಂದ್ರೆ ಚೆನ್ನಾಗಿ ಬರ್ತೈತಿ. ನೋಡಿರಿ ಈಗ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದೈತಿ. ನನ್ನ ಮಗ ರೊಟ್ಟಿ ಮಾಡಿ ಮಾಡೋ ಪುರ್ಸೊತ್ತಿಲ್ದ ಹಂಗೆ ಅದು ರೊಟ್ಟಿ ತಟ್ಟಿಗೆ ಹಾಕೋ ಪುರ್ಸೊತ್ತಿಲ್ದ ತೊಗೊಂಡು ಹಂಗೆ ತಿನ್ನಾಕ ಬಡ್ಕೊತಾನೆ. ಯಾವ ರೀತಿ ನೋಡಿರಿ, ತಾನು ಹಿಡ್ಕೊಂಡು ಹರ್ಕೊಳಕತ್ತಾನ. ನಾನು ಹಚ್ಕೊಡ್ತೇನೆ ತಡಿಯಪ್ಪ ಬೆಣ್ಣೆ ಅಂದರೂ ಕೇಳವಲ್ಲ. ಈ ರೀತಿ ಬೆಣ್ಣೆ ರೆಡಿ ಮಾಡಿ ಇಟ್ಕೊಂಡಿರ್ತೇನೆ ರೀ ಮನ್ಯಾಗ. ಆ ಬೆಣ್ಣೆ ಉಂಡಿನ ತೊಗೊಂಡ ಸುಡು ಸುಡು ರೊಟ್ಟಿಗೆ ಹಿಂಗೆ ಹಚ್ಚಿ ದುಂಡಗೆ ಸುತ್ತಿ ಅವ್ನ ಕೈಯಾಗ ತಿನ್ನಕ್ಕೆ ಕೊಡ್ತೀನಿ. ತಿನ್ಕೊತ ನಿಲ್ಲಕ್ಕೆ ನನಗೂ ಟೈಮ್ ಇರಲ್ಲ. ಅವನ ಕೈಯಲ್ಲಿ ಕೊಟ್ಬಿಟ್ರೆ ಅವನು ಆಟ ಆಡ್ಕೋತ ಚೆನ್ನಾಗಿ ನೋಡಿರಿ ಇಲ್ಲಿ ಯಾವ ಥರ ಕುಣ್ಕೊತ ತಿಂತಾನೆ ಹಂಗೆ ನೋಡಿರಿ, ಜಿಗಿತಾನೆ, ಕೈ ಹೆಂಗೆ ಮಾಡ್ತಾನೆ ನೋಡಿರಿ ಇಲ್ಲಿ ತೋರಿಸ್ಕೊತ. ಅದು ದುಂಡಗೆ ಮಾಡಿಕೊಟ್ಟೀನಿ, ಅದ್ರಾಗ ಸ್ವಲ್ಪ ಸ್ವಲ್ಪ ಹರ್ಕೊಂಡು ತಿಂತಾನೆ, ಆಮೇಲೆ ಹಂಗೆ ಮುಟ್ಕಿನೂ ಬಾಯಾಗಿಡ್ತಾನೆ. ರೊಟ್ಟಿ ತಿಂದು ಬೆಳೆಸೋದ್ರಿಂದ ಮಕ್ಕಳಿಗೆ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಆಮೇಲೆ ರೊಟ್ಟಿ ನೋಡಿರಿ ಹೆಂಗೆ ಬುರು ಬುರು ಉಬ್ತೈತೆ ಅಂತ ತೋರಿಸಿದ್ದೆ ನಿಮ್ಗೆ. ನೀವು ಮತ್ತು ರೊಟ್ಟಿ ತೊಗೊಂಡೋಗಿ ಡಬ್ಬಿ ಮೇಲೆ ಕುಂತು ಆಟ ಆಡ್ಕೊತ ನನಗೆ ತಿನ್ಸಕ್ಕೆ ಬರತ್ತಾನ. ಮತ್ತು ಜೋಳದ ಹಿಟ್ಟಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದೇ ಈಜಿ ಡೈಜೆಷನ್ ಆಗುತ್ತೆ ಅಂತ ಆಡ್ತಾನೆ ನೋಡಿರಿ. ನೋಡಿರಿ ಈ ರೀತಿ ರೊಟ್ಟಿ ಮಾಡಿ ನಾ ತಟ್ಟೆ ಮೇಲೆ ಹಾಕಿಬಿಡ್ತೇನೆ. ಅಷ್ಟು ಒಂದು 10-15 ನಿಮಿಷ ಆರಿದ್ವು ಅಂದ್ರೆ ಇವನ್ನ 7-8 ದಿನ ಇಟ್ಟರು ಏನಾಗಲ್ಲ, ಹಾಗೇ ಇಡ್ಬೋದು. ಸ್ಟಾರ್ಟಿಂಗಲ್ಲಿ ರೊಟ್ಟಿ ಲಟ್ಸೋಕೆ ಬರ್ತಿರಲಿಲ್ಲ. ಆಮೇಲೆ ಲಟ್ಸೋಕೆ ಹೋದೆ ಅಂದ್ರೆ ಹರಿತಿದ್ವು. ಹರಿದ್ರು ತೆವಿ ಮೇಲೆ ಹಾಕ್ತಿದ್ನಲ್ಲ, ಅವಾಗೆಲ್ಲ ಹರಿದು ಒಂಥರ ಆಗಿಬಿಡ್ತಿದ್ವು. ಅದಕ್ಕೆ ನಾನು ನಮ್ಮ ಕೊಲೀಗ್ ಹತ್ರ ಬಂದು ಡಿಸ್ಕಸ್ ಮಾಡ್ತಿದ್ದೆ. ಅವರು ಎಷ್ಟೊಂದು ಗೈಡ್ ಮಾಡಿದ್ರಂದ್ರೆ ನಂಗೆ ತುಂಬಾ ಗೈಡ್ ಮಾಡಿದರು. ಅದೇ ರೀತಿ ನನ್ನ ಜೀವನದಲ್ಲಿ ಯಾರಾದರೂ ನನಗೊಬ್ಬರು ರೋಲ್ ಮಾಡಲ್ ಸಿಕ್ಕೇ ಸಿಗ್ತಾರಂತ ಹೇಳ್ಕೊಬೋದು. ಅವರಂತೂ ಇಲ್ಲಂತೂ ಇವರು ತುಂಬಾ ಹೆಲ್ಪ್ ಮಾಡಿದಾರಂತ ಹೇಳ್ಬೋದು. ಅದೇನಿಲ್ಲ, ಚಪಾತಿ ಹೆಂಗೆ ಲಟ್ಟಿಸ್ತೀಯಲ್ಲ ಅದೇ ರೀತಿ ಲಟ್ಟಿಸು. ನಾವು ಬಡದು ಮಾಡೋದ್ರಿಂದ ರೊಟ್ಟಿನ ಹಿಟ್ಟು ನಾದೋ ಸ್ಟೈಲ್ ಒಂದು ಸ್ವಲ್ಪ ಚೇಂಜ್ ಇತ್ತು ಮೊದಲು. ಆಮೇಲೆ ಇವರು ಹೇಳ್ಕೊಟ್ಟಿಂದ ಗಟ್ಟಿಗೆ ನಾದಾಕತ್ತೆ. ಗಟ್ಟಿಗೆ ನಾದೋದ್ರಿಂದ ರೊಟ್ಟಿ ಉದ್ದಕ್ಕೆ ಬರಾಕತ್ತವು, ಮೀನ್ಸ್ ಲಟ್ಸಕ್ಕೆ ಬರಾಕತ್ತವು. ಲಟ್ಸೋದು ಅಂತಾರೆ, ಉದ್ದದು ಅಂತಾರೆ. ಆಮೇಲೆ ಅವು ಚೆನ್ನಾಗಿ ಬರಾಕತ್ತು. ಅದೇ ರೀತಿ ಲಟ್ಸಿನೂ ಲಟ್ಟಿಸ್ತೇನೆ ಕೆಲವೊಂದು ಸಾರಿ, ಕೆಲವೊಂದು ಸಾರಿ ಬಡ್ದೂ ಮಾಡ್ತೇನೆ. ನೋಡಿರಿ ಇಲ್ಲಿ ಯಾವ ರೀತಿ ಪೂರಿ ಉಬ್ದಂಗೆ ಉಬ್ಬಕತ್ತೈತಿ ರೊಟ್ಟಿ. ಎಲ್ಲ ರೆಡಿ ಮಾಡಿಟ್ಟೆ ನೋಡಿರಿ, ಎಷ್ಟು ಚಂದ ರೊಟ್ಟಿ ಆಕ್ಕಾವ.